ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಸಂಜೆಯ ಕ್ರೀಡಾ ವಿಶೇಷ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ ಎನ್ರಾಜ್. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ರು ಸ್ಪೆಷಲ್ ಆಗಿ ಯಂಗೆಸ್ಟ್ ಗೆಸ್ಟ್ ಇದ್ದಾರೆ. ಇವರಿಗೆ ಏಜ್ ಜಸ್ಟ್ ನೈನ್ಟೀನ್ ಆಗಿದ್ರು ಇವ್ರು ಮಾಡಿರೋ ಸಾಧನೆ ಮಾತ್ರ ಎಲ್ಲ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ. ಇವ್ರನ್ನ ಕರಾಟೆ ಕ್ವೀನ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ golden vision plus golden girl ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಹಾಯ್ Chaitrashree, ಹೇಗಿದ್ದೀರಾ?
ನಮಸ್ಕಾರ ಎಲ್ಲರಿಗೂ, ನಾನು ಚೆನ್ನಾಗಿದ್ದೀನಿ.
ಆ, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳೋದಾದ್ರೆ?
ನನ್ನ ಹೆಸರು Chaitrashree ಅಂತ. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಹಾಗೂ ನಾನೀಗ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಓದುತ್ತಾ ಇದ್ದೇನೆ. ಮತ್ತು ನಾನು ಕಳೆದ ಹದಿನೈದು ವರ್ಷಗಳಿಂದ ಕರಾಟೆ ಅಭ್ಯಾಸ ಮಾಡುತ್ತಿದ್ದೇನೆ ಹಾಗೂ ಅದೇ ಕ್ರೀಡೆಯಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿದ್ದೇನೆ ಮತ್ತು ನಮ್ಮ ರಾಜ್ಯಕ್ಕೆ ತುಂಬ ಕೀರ್ತಿಯನ್ನು ತಂದುಕೊಟ್ಟಿದ್ದೇನೆ ಅಂತ ಹೇಳಬಹುದು.
ಅಭ್ಯಾಸ ಎಲ್ಲ ಹೇಗಿರುತ್ತೆ? ಕರಾಟೆ ಅಭ್ಯಾಸ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ ನೀವು ಕರಾಟೆನ?
ನಾನು ಸ್ಕೂಲಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ಕರಾಟೆಗೆ ಜಾಯ್ನ್ ಆಗಿದ್ದು. ಬ ಹಾಗೆ ನಮಗೆ ಇಂಟ್ರೆಸ್ಟ್ ಬಂದು ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಪ್ರೈವೇಟ್ ಕ್ಲಾಸಸ್ ಜಾಯ್ನ್ ಆಗಿದ್ದೆ. ಸೊ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಇವಾಗ ಇಂಜಿನಿಯರಿಂಗ್ವರೆಗೂ ಕಂಟಿನ್ಯೂಸ್ ಆಗಿ ಗ್ಯಾಪ್ ಇಲ್ಲದೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಕರಾಟೆ ಸೇಮ್ ಎಜುಕೇಷನ್ ಥರನೇ ಇರುತ್ತೆ, ಡೈಲಿ ಪ್ರಾಕ್ಟೀಸ್ ಇರಬೇಕು, ಫೋಕಸ್ ಮತ್ತು ಕಾನ್ಸಂಟ್ರೇಷನ್ ಇದ್ರೇ ನೆಕ್ಸ್ಟ್ ನಾವು ಏನಾದರೂ ಗುರಿಯನ್ನು ತಲುಪಲಿಕ್ಕಾಗೋದು. ಸೊ ಸೇಮ್ ವೇ ಇಲ್ಲಿ ಕರಾಟೆನ ಡೈಲಿ ನಾನು ಟೂ ಅವರ್ಸ್ ಪ್ರಾಕ್ಟೀಸ್ ಮಾಡಲೇ, ಮಿನಿಮಮ್ ಟೂ ಅವರ್ಸ್ ಪ್ರಾಕ್ಟೀಸ್ ಇದ್ದೇ ಇರುತ್ತೆ. ಸೊ ಮಾರ್ನಿಂಗ್ ಈವ್ನಿಂಗ್ ಸೆಷನ್ಸ್ ಎಲ್ಲ ಇರುತ್ತೆ. ಅದೆಲ್ಲ ಪ್ರಾಕ್ಟೀಸಿಂದ, ಆ ಅಭ್ಯಾಸದಿಂದನೇ ಇಷ್ಟೆಲ್ಲ ಗೆದ್ದಿದ್ದೀನಿ ಅಂತ ಹೇಳ್ಬೋದು.
ಎಲ್ರು ಕೆಲವೊಬ್ಬರಿಗೆ ಡ್ಯಾನ್ಸ್ ಕಲೀಲಿಕ್ಕೆ ಆಸೆ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಸ್ವಿಮ್ಮಿಂಗ್ ಇರುತ್ತೆ. ನಿಮಗೆ ಯಾಕೆ ಕರಾಟೆನೇ ಕಲಿಬೇಕು ಅಂತ ಆಸೆ ಬಂತು?
ಆಗ ನಮ್ಮ ಸ್ಕೂಲಲ್ಲಿ ಕರಾಟೆನ ಇಂಟ್ರೊಡ್ಯೂಸ್ ಮಾಡಿದರು. ಆಗ ನಮ್ಮ ಪೇರೆಂಟ್ಸ್ ಅಂದರೆ ನಮ್ಮ ಅಪ್ಪ ಅಮ್ಮಗೆ ತುಂಬ ಆಸಕ್ತಿ ಇತ್ತು, ನನ್ನ ಮಗಳು ಕರಾಟೆ ಕಲಿಬೇಕು ಮತ್ತು ಈಗಿರೋ ಸೊಸೈಟಿಯಲ್ಲಿ ಹೆಣ್ಮಕ್ಳು ಅವರ ಕಾಲಿನಲ್ಲಿ ನಿಲ್ಲಬೇಕು, ಹಾಗೆ ಅವರು ಶಕ್ತಿ ಅವರೇ ಇದು ಮಾಡಬೇಕು ಅಂತ ಹೇಳಿ ಕರಾಟೆಗೆ ಹಾಕಿದರು. ಸೊ ಅವಾಗಿಂದ ನನಗೂ ಹಂಗೆ ಇಂಟ್ರೆಸ್ಟ್ ಬಂದು ಅದೇ ಫೀಲ್ಡಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ.
ಕರಾಟೆ ಅಂತಂದರೆ ಕೆಲವೊಂದಷ್ಟು ಹುಡುಗಿರು ಹಿಂಜರಿತಾರೆ, ಸೇರ್ಕೊಳ್ಳಲ್ಲ, ಬೇರೆ ಯಾವುದೋ ಫೀಲ್ಡ್ಗೆ ಹೋಗೋ ಅಂಥದ್ದಿರ್ಬೋದು. ಬಟ್ ಈ ಇವತ್ತಿನ ಒಂದು ಸಮಾಜದಲ್ಲಿ ಕರಾಟೆ ಅನ್ನೋದು ಬಹಳ ಮುಖ್ಯ ಅಲ್ವಾ? ಹುಡುಗಿರಿಗೆ ಕಲ್ತ್ಕೊಳ್ಳೋದು, ಅವ್ರನ್ನವರು ರಕ್ಷಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಅದ್ರ ಬಗ್ಗೆ ಹೇಳೋದಾದರೆ?
ಅದೇ ನೀವು ಹೇಳ್ದಾಗೆ ಎಷ್ಟೋ ಜನ ಡ್ಯಾನ್ಸು ಸಿಂಗಿಂಗ್ ಅಂತ ಹೋಗ್ತಾರೆ, ಬಟ್ ಅದೂ ಅವರು ಒಂದು ಪ್ರೊಫೆಷನ್ನಿಂದ ಮಾಡ್ಬೋದು. ಬಟ್ ಕರಾಟೆ ಹೆಂಗಂದರೆ ನಮ್ಮ ಸಮಾಜಕ್ಕೆ ನಮಗೆ ಒಂದು ರಕ್ಷಣೆ ಇರುತ್ತೆ. ನಾವು ಯಾವ ಟೈಮಲ್ಲಿ ಎಲ್ಲೇ ಹೋಗಬೇಕಾದ್ರೂ ನಮಗೆ ಒಂದು ಆತ್ಮಧೈರ್ಯತೆ ಇರುತ್ತೆ, ನಾನು ಏನೇ ಸಿಚುವೇಶನ್ ಬಂದರೂ ಅದನ್ನ ಮೆಟ್ಟಿಸ್ಬೋದು ಅಂತ. ಸೊ ಹಾಗಾಗಿ ಕರಾಟೆಯನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಎಲ್ಲ ಸ್ಟೇಬಲ್ ಆಗಿರುತ್ತೆ. ಸೊ ಅದರಿಂದ ನಾನು ಕರಾಟೆನ ಆಪ್ಟ್ ಮಾಡಿಕೊಂಡೆ. ಆ್ಯಂಡ್ ಕರಾಟೆ ಸ್ಪೋರ್ಟ್ ಆಗಿ ನೋಡೋಕೆ ಹೋದರೆ ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಗೇಮ್ ಅಂತ ಹೇಳ್ಬೋದು. ತುಂಬ ಟೆಕ್ನಿಕ್ಸ್ ಇರುತ್ತೆ ಮತ್ತು ಅದರಲ್ಲಿ ಸ್ಕೋರಿಂಗ್ ಏರಿಯಾಸ್ ಎಲ್ಲ ಡಿಫ್ರೆಂಟಾಗಿ ಬರುತ್ತೆ. ಸೊ ಅದನ್ನೆಲ್ಲ ಇದು ಕೌಂಟ್ ಮಾಡಿದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು. ಅದಕ್ಕೆ ನಾನು ಕರಾಟೆನ ಆಪ್ಟ್ ಮಾಡಿಕೊಂಡೆ. ಮತ್ತು ಬೇರೆ ಫೀಲ್ಡ್ಸಲ್ಲಿ ಇಂಟ್ರೆಸ್ಟ್ ಇದೆ, ಅದು ಸುಮ್ಮನೆ ಹಾಬಿಯಾಗಿ ತೊಗೋತೀನಿ. But karate as a profession ನನಗೆ ತುಂಬ ಇಷ್ಟ.
ಯಾವೆಲ್ಲ ದೇಶಕ್ಕೆ ಹೋಗಿ ಬಂದಿದ್ದೀರಾ?
ಇಲ್ಲಿವರೆಗೂ ನಮ್ಮ ಕಂಟ್ರಿ ಅಂದರೆ ನಮ್ಮ ಭಾರತ ದೇಶವನ್ನು ನಾನು POLAND, Serbia, Bulgaria, Hungary, Moldova, check Republic ಹಾಗೂ ಇಂಡೋನೇಷ್ಯಾ ದೇಶಗಳಲ್ಲಿ ಪ್ರತಿನಿಧಿಸಿದ್ದೇನೆ ಹಾಗೂ ಎರಡು ಬಾರಿ ಚಿನ್ನದ ಪದಕವನ್ನು ಗೆದ್ದಿದ್ದೇನೆ.
ಎಷ್ಟು ಟ್ರೋಫಿಗಳನ್ನ ಒಟ್ಟಾರೆಯಾಗಿ ನಿಮ್ಮ ಒಂದು ಜರ್ನಿಯಲ್ಲಿ ಮುಡಿಗೇರಿಸ್ಕೊಂಡಿದ್ದೀರಾ?
ಅಂದರೆ ಫಸ್ಟ್ ನಾನು ಟೂ ತೌಸಂಡ್ ಟೆನ್ನಲ್ಲಿ ಫಸ್ಟ್ ಚಾಂಪಿಯನ್ಶಿಪ್ ಅಟೆಂಡ್ ಮಾಡಿದ್ದೆ. ಸೊ ಆಗ ಸ್ಟೇಟ್ ಲೆವೆಲ್ ಅಟೆಂಡ್ ಮಾಡಿದಾಗ ಫಸ್ಟ್ ಗೆದ್ದಿದ್ದು ನಾನು ಬ್ರಾನ್ಸ್ ಮೆಡಲ್ ಗೆದ್ದಿದ್ದೆ. ಒಂದೇ ಟೂರ್ನಮೆಂಟಲ್ಲಿ ಮೂರು ಕ್ಯಾಟಗಿರಿಯಲ್ಲಿ ಬ್ರಾನ್ಸ್, ಸಿಲ್ವರ್, ಆಮೇಲೆ ಗೋಲ್ಡ್ ಮೆಡಲ್ ಗೆದ್ದು ಹಾಗೆ ಸ್ಟಾರ್ಟ್ ಆಯ್ತು ನನ್ನ ಕರಾಟೆ ಕೆರಿಯರು. ಅಲ್ಲಿಂದ ಇಲ್ಲಿವರೆಗೂ ನಾನು ಹಲವಾರು ಸ್ಟೇಟ್ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿದ್ದೇನೆ ಮತ್ತು ಗೋಲ್ಡ್ ಮೆಡಲ್ ಗೆದ್ದು ಅಲ್ಲಿಂದ ನಮ್ಮ ರಾಜ್ಯವನ್ನು ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿದ್ದೀನಿ. ನೈನ್ ಟೈಮ್ಸ್ ನ್ಯಾಷನಲ್ ಚಾಂಪಿಯನ್ ನಾನು. ಹಾಗೆ S G F I school ಗೇಮ್ಸಲ್ಲಿ bronze medal ಗೆದ್ದಿದ್ದೆ. ಸೇಮ್ ಯೂನಿವರ್ಸಿಟಿ ಗೇಮ್ಸಲ್ಲಿನೂ ಬ್ರಾನ್ಸ್ ಮೆಡಲ್ ಗೆದ್ದಿದ್ದೀನಿ, ವಿ ಟಿ ಯು ಯೂನಿವರ್ಸಿಟಿನ ರೆಪ್ರೆಸೆಂಟ್ ಮಾಡಿ. ಹಾಗೆ ನಮ್ಮ ದೇಶವನ್ನು ಕೂಡ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇಂಡೋನೇಷ್ಯಾಲ್ಲಿ ವರ್ಲ್ಡ್ ಕರಾಟೆ ಫೆಡರೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿ ಕೂಡ ನಮ್ಮ ದೇಶವನ್ನು ಪ್ರತಿನಿಧಿಸುವಾಗ ನನಗೆ ತುಂಬ ಹೆಮ್ಮೆ ಅನಿಸ್ತು. ಅಂದರೆ ನಮ್ಮ ದೇಶದ ಬಾವುಟನ ನಾವು ಇಟ್ಕೊಂಡು ಅಲ್ಲಿ ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ. ಹಾಗೆ ಎಲ್ಲ ಎಲ್ಲ ಲೆವೆಲಲ್ಲಿನೂ ಪಾರ್ಟಿಸಿಪೇಟ್ ಮಾಡಿ ಮತ್ತು ಇಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ಸ್ ಆಗಲಿ ಇಲ್ಲ ಯಾವುದೇ ಇಂಟರ್ ಸ್ಟೇಟ್ ಚಾಂಪಿಯನ್ಶಿಪ್ ಆಗಲಿ ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡ್ತೀನಿ. ಹಾಗೆ ಮಾಡಿ ಇಲ್ಲಿವರೆಗೂ ಒಂದು ನಾನ್ನೂರಕ್ಕೂ ಹೆಚ್ಚು ಟ್ರೋಫಿಗಳು ಇದೆ ನಮ್ಮ ಮನೆಯಲ್ಲಿ, ಮತ್ತು ಮೆಡಲ್ಸು ಕೂಡ ತುಂಬ ಗೆದ್ದಿದ್ದೀನಿ. ಅದೆಲ್ಲ ನೋಡಿದಾಗ ಇನ್ನೂ ಇನ್ನೂ ಸಾಧನೆ ಮಾಡಬೇಕು ಅನ್ನೋ ಪ್ರೋತ್ಸಾಹ ನನಗೆ ಬರುತ್ತೆ. ಸೊ ಹಾಗಾಗಿ ಇನ್ನೂ ಮುಂದೆ ತುಂಬ ದೊಡ್ಡ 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 ಗೋಲ್ಸ್ ಇದೆ, ಅವೆಲ್ಲ ಅಕಂಪ್ಲಿಷ್ ಮಾಡಬೇಕು ಅಂತ.
ನಿಮ್ಮ ಒಂದು ಸಾಧನೆಗೆ ಕುಟುಂಬದ ಸಪೋರ್ಟ್ ಬಹಳ ಮುಖ್ಯ ಅಲ್ವಾ? ಮನೇಲೆಲ್ಲ ಏನು ಹೇಳ್ತಾರೆ?
ಇದು ಕರಾಟೆ ಫೀಲ್ಡ್ ಅಂತ ಹೇಳಿದಾಗ ನಮ್ಮ ಮನೇಲಿ ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರೂ. ಅಂದರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ, ಸೊ ನಮ್ಮ ಅಜ್ಜಿ, ತಾತ, ದೊಡ್ಡಪ್ಪ, ಅತ್ತೆ, ಚಿಕ್ಕಪ್ಪ, ಅಮ್ಮ, ಅಪ್ಪ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದೇ ಒಂದು ಚಾಂಪಿಯನ್ಶಿಪ್ಗೆ ಹೋಗಬೇಕಾದ್ರೂ ಅವರು ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ತುಂಬಿ ಕಳಿಸ್ತಾರೆ. ಹಾಗೆ ಏನೇ ಇರಲಿ, ಎಲ್ಲ ಚಾಂಪಿಯನ್ಶಿಪ್ ಆದಮೇಲೂ ಅವರು ಚೆನ್ನಾಗಿ ಮಾಡು ನೀನು, ನಿನ್ನ ಕೈಯಲ್ಲಿ ಆಗುತ್ತೆ ಅಂತ ಒಂದು ಮೋಟಿವೇಶನಲ್ಲಿ ಕಳಿಸ್ತಾರೆ. ಮತ್ತು ನಮ್ಮ ಫ್ರೆಂಡ್ಸು ಕೂಡ ಆಗಿರ್ಬೋದು, ಕಾಲೇಜಲ್ಲಿ ಎಲ್ಲ ಮಿಸ್ ಆಗಿರೋದು ಡೇಟ್ಸ್ ಅಪ್ ಟು ಸಿಲೆಬಸ್ ಎಲ್ಲ ಅವ್ರು ನನಗೆ ಬ್ಯಾಕಪ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿಯಲ್ಲಿ ಒಂಥರ ನಂಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಂದ ತುಂಬ ಒಳ್ಳೆ ಸಪೋರ್ಟ್ ಇರೋದ್ರಿಂದ ನಂಗೆ ಕರಾಟೆ ಮೇಲೆ ಫೋಕಸ್ ಮಾಡೋಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ ಅಂತ ಹೇಳ್ಬೋದು.
ಈಗ ನೀವು ಅವಾಗಲೇ ಹೇಳಿದ್ರಿ, ಕರಾಟೆ ಅನ್ನೋದು ಬರೀ ಒಂದು ಗೇಮ್ ಥರ ಮಾತ್ರ ಅಲ್ಲ, ಮೆಂಟಲಿ ಹಾಗೆ ಫಿಸಿಕಲಿ ಸ್ಟೇಬಲ್ ಆಗಿರ್ಬೋದು ಅಂತ. ಆರೋಗ್ಯಕ್ಕೆ ಕರಾಟೆ ಎಷ್ಟು ಒಳ್ಳೆಯದು?
ಆರೋಗ್ಯಕ್ಕೆ ಅಂತ ಬಂದಾಗ ಇದು ಫಿಸಿಕಲಿ ತುಂಬ ಫಿಟ್ಟಾಗಿರ್ತೀವಿ. ಇವಾಗ ನಮ್ಮ ಮಾಸ್ಟರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಇವಾಗ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಯರ್ಸ್ ಇದ್ದಾರೆ, ಆದರೂ ಅವ್ರು ಇನ್ನೂ ಪ್ರಾಕ್ಟೀಸಲ್ಲಿದ್ದಾರೆ. ಮತ್ತು ಅವ್ರಿಗೆ ಯಾವುದೇ ಒಂದು ಸೀರಿಯಸ್ ಹೆಲ್ತ್ ಪ್ರಾಬ್ಲಮ್ಸ್ ಇಲ್ಲ ಅಂತ ಹೇಳ್ಬೋದು. ಲೈಕ್ ಇವಾಗಿರೋ ಜನ್ರೇಷನಲ್ಲಿ ತರ್ಟಿ ಫಾರ್ಟಿ ಇಯರ್ಸ್ಗೆ ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಬರ್ತಾಯಿದೆ, ಬಟ್ ಅವ್ರಿನ್ನೂ ಫಿಟ್ಟಾಗಿದ್ದಾರೆ. ಅಂದರೆ ನಮ್ಮ ಬಾಡಿ ನಮ್ಮ ಕಂಟ್ರೋಲಲ್ಲಿರುತ್ತೆ. We can be mentally and physical ಆಗಿ ಫಿಟ್ ಆಗಿರ್ತೀವಿ. ಸೊ ಇದು ಒಂಥರ ನಮಗೆ ಕರಾಟೆ ಪ್ರಾಕ್ಟೀಸ್ ಮಾಡೋದ್ರಿಂದ ಬೇರೆ ಏನೇ ನಾವು ಓದೋದಿರ್ಬೋದು ಇಲ್ಲ ಕೆಲಸ ಮಾಡೋದಿರ್ಬೋದು, ಅದರಲ್ಲಿನೂ ಕಾನ್ಸಂಟ್ರೇಷನ್ ಈಕ್ವಲ್ ಆಗಿ ಕೊಡ್ಬೋದು ನಾವು. ಅಂದರೆ ಸ್ಟ್ರೆಸ್ ಫ್ರೀ ಲೈಫ್ ಅಂತ ಹೇಳ್ಬೋದು ಸಿಂಪಲಾಗಿ. ಸೊ ಇದು ಕರಾಟೆ ಗೇಮ್ ಥರ ಅಂತ ಅಲ್ಲ, it is very healthy, very healthy for human being ಅಂತ ಹೇಳ್ಬೋದು.
Push. Push.